ಕಿಲೋಮೀಟರ್ ಅಲ್ಲಿಂದ ಬರ್ಬೇಕಾದ್ರಿಂದ ನೋಡ್ತಾ ಇದ್ದೀನಿ. ಈಗ ನಾನು ಬೆಂಗಳೂರಿಂದ ಬರ್ತಾ ಇದ್ದೀನಿ. ಬೆಂಗಳೂರು ಕಳ್ತನಗಳಾಗಿವೆ. ದಯವಿಟ್ಟು ಆದಷ್ಟು ಬೇಗ ಇದಕ್ಕೆ ಸಂಬಂಧಪಟ್ಟಂತಹ ಅಧಿಕಾರಿಗಳು ಇದ್ರ ಮೇಲೆ. ನಮಸ್ಕಾರ, Loginnewzಗೆ ಸ್ವಾಗತ. ನಾನು ನಿಮ್ಮ ಮಂಜೇಶ್. ವೀಕ್ಷಕರೇ, ಸಾರ್ವಜನಿಕರಿಗೆ ಉಪಯೋಗ ಆಗಲಿ ಅಂತ ಹೇಳಿ ಸರ್ಕಾರ Mysuru to Bengaluru, Bengaluru to Mysuru flyover ಮಾಡಿದೆ. ಎಸ್, ಇಲ್ಲಿ ಏನೋ ಒಂದು ಅನಾಹುತಗಳಾಗಿವೆ ಅಂತಂದ್ರೆ ಈ ತರ PVC ಪೈಪ್ಗಳು ಏನಿವೆ ಅದು ಕಳ್ತನ ಆಗ್ತಾ ಇದೆ. ಆದಷ್ಟು ಬೇಗ ಇದಕ್ಕೆ ಸಂಬಂಧಪಟ್ಟಂತಹ ಅಧಿಕಾರಿಗಳು ಕ್ರಮ ತಗೊಳ್ಳಿ ಅಂತ ಕೇಳ್ಕೊತೀನಿ. ಯಾಕೆಂತಂದ್ರೆ ನೋಡ್ಬೋದು ನೀವು, ಇದು ಏನಕ್ಕೆ ಈ PVC pipe ಹಾಕಿರೋದು ಅಂತಂದ್ರೆ ಮಳೆ ಬಂದಾಗ ಮೇಲ್ಗಡೆ ಫ್ಲೈಓವರ್ ಮೇಲೆ ಇರುವಂತಹ ನೀರುಗಳು, ಈ ನೀರು ಎಲ್ಲ ಕೆಳಗೆ ಬರಲಿ ಅಂತೇಳಿ ಪೈಪ್ ಹಾಕಿರ್ತಾರೆ. ಇದನ್ನು ಕೂಡ ಬಿಟ್ಟಿಲ್ಲ ಕದೀಮ್ರು, ಇದನ್ನು ಕೂಡ ಕಳ್ತನ ಮಾಡಿದ್ದಾರೆ. ಮುಂದೆ ಯಾವ ತರ ಕಳ್ತನ ಮಾಡಿದ್ದಾರೆ ಅಂದ್ರೆ ಯಾವ ತರ ಇದನ್ನ ಬಿಚ್ಕೊಂಡು ಹೋಗಿದ್ದಾರೆ ಅಂತ ನಾನು ನಿಮ್ ವಿಡಿಯೋದಲ್ಲಿ ನಮ್ಗೆ ತೋರಿಸ್ತೀನಿ, ಬನ್ನಿ. ಇಲ್ಲಿ ನೋಡ್ಬೋದು ನೀವು, ಇಲ್ಲಿ PVC pipe flyover ಇಂದ ಏನ್ ಕೆಳಗಡೆ ಬಂದಿದೆ ಅದೇ ತರ PVC pipe ಇಲ್ಲಿಲ್ಲ. ಕ್ಲ್ಯಾಂಪ್ ಸಮೇತ ಕೂಡ ಕಿತ್ತಿದ್ದಾರೆ. ಇಲ್ಲಿ ನೋಡ್ಬೋದು ಯಾವ ತರ ಕಳ್ತನ ಮಾಡಿದ್ದಾರೆ ಅಂತ. ಆಕ್ಚುಲಿ ನಾನು ಬರ್ಬೇಕಾದ್ರೆ ಒಬ್ರನ್ನ ಕೇಳಿದೆ, ಇದು PVC ಪೈಪ್ಗಳು ಕಳ್ತನ ಆಗಿರೋದ ಅಂತ. ಹೌದು ಸರ್, ಕಳ್ತನ ಮಾಡ್ತಾರೆ ಅಂತ ಹೇಳಿದ್ರು. ಇದು ಮೇ ಬಿ ಮಧ್ಯರಾತ್ರಿ ನಡೆಯುವಂತ ಕದೀಮ್ರ ಕೈ ಚಳಕ ಇದು. ನೋಡಿ ಯಾವ ತರ PVC ಪೈಪ್ನ ಕಳ್ತನ ಮಾಡಿದ್ದಾರೆ. ಕ್ಲ್ಯಾಂಪ್ ಕೂಡ ಕಿತ್ತಾಕ್ಬಿಟ್ಟು ಆ ಕ್ಲ್ಯಾಂಪ್ ಸಮೇತ ಅದನ್ನ ಕಿತ್ತಿ ಆಮೇಲೆ ಪೈಪ್ಗಳನ್ನ ಹೆಂಗೆ ಎತ್ಕೊಂಡು ಹೋಗಿದ್ದಾರೆ ಅಂತ. ಹಾಗೆ ಇನ್ನೂ ಹಲವಾರು, ಇನ್ನೂ ನಾನು 1 ಕಿಲೋಮೀಟರ್ ಅಲ್ಲಿಂದ ಬರ್ಬೇಕಾದ್ರಿಂದ ನೋಡ್ತಾ ಇದ್ದೀನಿ. ಈಗ ನಾನು ಬೆಂಗಳೂರಿಂದ ಬರ್ತಾ ಇದ್ದೀನಿ. ಬೆಂಗಳೂರಿಂದ ಬರ್ಬೇಕಾದ್ರೂ ಕೂಡ ನೋಡ್ತಾ ಇದ್ದೀನಿ, ತುಂಬ ಕಡೆ ಈ ಥರ ಕಳ್ತನಗಳಾಗಿವೆ. ದಯವಿಟ್ಟು ಆದಷ್ಟು ಬೇಗ ಇದಕ್ಕೆ ಸಂಬಂಧಪಟ್ಟಂತಹ ಅಧಿಕಾರಿಗಳು ಇದ್ರ ಮೇಲೆ ಕ್ರಮ ತಗೋಬೇಕು ಅಂತ ಕೇಳ್ಕೊತೀನಿ. ಇಷ್ಟು ಕೂಡ ಟೋಟಲ್ 4 ಪೈಪ್ ಇದೆ. ಈ 4 ಪೈಪ್ ಆದಮೇಲೆ ಇಲ್ಲಿ ಪೈಪ್ಗಳಿಲ್ಲ. ಯಾಕೆಂತಂದ್ರೆ ನೋಡಿ ಪೈಪ್ಗಳನ್ನ ಹೆಂಗೆ ಕಿತ್ತಾಕಿದ್ದಾರೆ. ದೊಡ್ಡ ದೊಡ್ಡ ಪೈಪ್ಗಳನ್ನೇ ಎತ್ಕೊಂಡು ಹೋಗಿದ್ದಾರೆ ಅನ್ಸುತ್ತೆ ಇಲ್ಲಿ. ಇಲ್ಲಿ ನೋಡ್ಬೋದು ನೀವು, ಇಲ್ಲಿ ಕ್ಲ್ಯಾಂಪ್ನ ಯಾವ ಥರ ಕಿತ್ತಾಕಿದ್ದಾರೆ. ಇಲ್ಲಿ ಪೈಪ್ ಕನೆಕ್ಷನ್ ಬಂದಿದೆ. ಈ ಪೈಪ್ ಕನೆಕ್ಷನ್ ಬಂದಿರೋ ಕ್ಲ್ಯಾಂಪ್ಗಳಿವು. ಈ ಕ್ಲ್ಯಾಂಪ್ ಸಮೇತ ಕಿತ್ತಾಕಿದ್ದಾರೆ. ಒಂದು ಫ್ಲೈಓವರ್ ಕತೆ ಈಗಿದೆ. ಒಂದು ಕ್ಲ್ಯಾಂಪ್ ಇದು. ಹಾಗೆ ಇನ್ನು ಮುಂದೆ ಹೋಗ್ತಾ ಇದು ಇನ್ನೊಂದು ಕ್ಲ್ಯಾಂಪು. ಇಲ್ಲಿ ಮೇಲ್ಗಡೆ ಹೋಲಿದೆ. ಇದು ಇನ್ನೊಂದು ಕ್ಲ್ಯಾಂಪು. ಹೆಂಗೆ ಕಿತ್ತಾಕಿದ್ದಾರೆ ನೀವಿಲ್ಲೇ ನೋಡ್ಬೋದು. ಹಾಗೆ ಇನ್ನೂ ಹಲವಾರು ಕಡೆ, ಇನ್ನೂ ತುಂಬ ಕಡೆ ಕ್ಲ್ಯಾಂಪ್ಸ್ಗಳನ್ನೆಲ್ಲ ಕಿತ್ತು ಪೈಪ್ಗಳನ್ನ ಕದ್ದಿದ್ದಾರೆ. ಈ ಥರ ಮಾಡಿದ್ರೆ ತುಂಬ ಕಷ್ಟ. ಯಾವಾಗ ಬುದ್ಧಿ ಕಲಿತಾರೋ ಇಂಥವ್ರು ಅಂತ ನನಗೆ ನಿಜವಾಗ್ಲೂ ಗೊತ್ತಿಲ್ಲ. ಇಲ್ಲಿ ನೋಡಿ, ಇಲ್ಲಿ ಈ ಥರ ಬೆಂಟ್ ಕೊಟ್ಟಿದ್ದಾರೆ. ಬಟ್ ಇಲ್ಲಿ ಮುಂದೆಗಡೆ ಕೂಡ ಅದನ್ನೂ ಬಿಟ್ಟಿಲ್ಲ. ಆ ಬೆಂಡನ್ನು ಕೂಡ ಕಿತ್ಕೊಂಡು ಹೋಗಿದ್ದಾರೆ.
ತುಂಬಾ ಕಷ್ಟ ಅಪ್ಪ ಈ ತರ ಆಗ್ಬಿಟ್ರೆ. ಕಾರ್ಯಕ್ರಮಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂತಹ ಬೆಲ್ ಬಟನ್ನ ಪ್ರೆಸ್ ಮಾಡಿ. ಹಾಗೆ ನಿಮಗೆ ಅನಿಸಿದ ಅನಿಸಿಕೆನ ಕೆಳಗಡೆ ಕಮೆಂಟ್ ಬಾಕ್ಸಿನಲ್ಲಿ ಕಮೆಂಟ್ ಮಾಡಿ. ನಾನು ನಿಮ್ಮ ಮಂಜೇಶ್, Loginnewz.